Hi friends, welcome back to my channel. Good morning. ಎಲ್ಲರೂ ಹೆಂಗದ್ರಿ? ಎಲ್ಲರೂ ಮಸ್ತ್ ಅನ್ಕೋತೀನಿ ನೋಡ್ರಿ. ಇನ್ನು ನೋಡ್ರಿ, ಬ್ಯಾಗ್ ಪ್ಯಾಕ್ ಮಾಡ್ಕೊಂಡು ಊರಿಗೆ ಹೊಂಟೀನಿ. ಬರ್ರಿ, ಹಂಗೆ ಕಂಟಿನ್ಯೂ ಮಾಡ್ತೀನಿ ನೋಡ್ರಿ. ಕಾರ್ನು ಬಂತು, ನಮ್ಮ ತಂಗಿ ಗಂಡ ಬಂದ್ರು ನೋಡ್ರಿ. ಇವತ್ತು ಹೂವಿನಪ್ರಿಗೆ ಹೊಂಟೀನಿ. ಮತ್ತು ಲಾಸ್ಟ್ ಟೈಮ್ ಹೋಗಿದ್ವಲ್ಲ, ಒಂದು ಸ್ವಲ್ಪ ಕೆಲಸ ಇತ್ತು ನೋಡ್ರಿ. ಇವತ್ತೊಬ್ರಿಗೆ ಭೇಟಿ ಆಗೋದಿತ್ತು, ನಮ್ಮ ಮಮ್ಮಿನೂ ಬರಾಕತ್ತಾರ. ಅದಕ್ಕಾಗಿ ಡೈರೆಕ್ಟಾಗಿ ನೋಡ್ರಿ ನಾನು ಚಿನ್ನು ಇಬ್ಬರು ಹೊಂಟೀವಿ. ದಿವ್ಯಾ ಏನೈತಿ ಮನೆಯೊಳಗೆ ಅದ ನೋಡ್ರಿ, ದಿವ್ಯಾ ಏನು ಬಂದಿಲ್ಲ. ಬರ್ರಿ ಈಗ ಕಂಟಿನ್ಯೂ ಆಗಿ. ಫಸ್ಟ್ ತೋಟಕ್ಕೆ ಬಂದೆ ನೋಡ್ರಿ. ನಮ್ಮ ಅಣ್ಣನೂ ಬರ್ತೀನದ ನಮ್ಮ ಕೂಡ ಕಾರೊಳಗೆ. ನಮ್ಮ ಅಣ್ಣಗೆ ಇಷ್ಟು ಮಾತಾಡಿಸಿ ಅವನಿಗೆ ಇಷ್ಟು ಕರ್ಕೊಂಡು ಅವನು ಪಿಕ್ ಮಾಡ್ಕೊಂಡು ನೋಡ್ರಿ. ಅಣ್ಣ ಭೇಟಿಯಾಗಿ ಮಾತಾಡಕತ್ತಿದ್ರು. ಹಾಗೆ ನಮ್ಮ ಅಣ್ಣಾಗ ನೋಡ್ರಿ ಬರ್ಡೇ ಗಿಫ್ಟ್ ಕೊಟ್ರಂತೆ ಪೂಜಾ ಅಂತ ಹೇಳಿ ಇವರು. ಅದಕ್ಕೆ ಅಣ್ಣ ಅವರು ಕೂಡಿ ಅಣ್ಣನ ಕಲೀಗ್ ನೋಡ್ರಿ, ಅವರು ಅಲ್ಲೇ ವರ್ಕ್ ಮಾಡ್ತಾರೆ. ಅವರು ಗಿಫ್ಟ್ ಕೊಟ್ಟರು, ಅಣ್ಣನ ಬರ್ಡೇ ಕೊಟ್ಟಿದ್ರಂತ. ಅದನ್ನ ತೊಗೊಂಡು ನಮ್ಮ ಅಣ್ಣ ನಾವು ಕೂಡಿ ಈಗ ವಾಪಸ್ ಹೊಂಟಿ ನೋಡ್ರಿ. ಈಗ ಡೈರೆಕ್ಟಾಗಿ ಚಿನ್ನಕ್ಕೆ ಬಾಯ್ ಮಾಡತ್ತ ನೋಡ್ರಿ. ಚಿನ್ನು ಬರ್ರಿ ಹೋಗೋಣ ಬಾಗೇವಾಡಿಗೆ.
One hour later.
ಬಾಗೇವಾಡಿಗೆ ಬಂದು ನೋಡ್ರಿ. ಬಾಗೇವಾಡಿಗೆ ಬಂದೀನಿ, ಬಟ್ ಒಳಗಡೆ ಹೊಂಟಿಲ್ಲ ನೋಡ್ರಿ. ಯಾಕಂದ್ರೆ ಈಗ ಹೂನಿಪುರಿಗೆ ಹೊಂಟಿವಲ್ಲ, ಬಂದ್ಬಿಟ್ಟು ನಮ್ಮ ಮಮ್ಮಿನ ಕರ್ಕೊಂಡು ಹೊಂಟಿವಿ. ಹಂಗೆ ನಮ್ಮ ಮಮ್ಮಿನೂ ಬರೋಕಿದ ನೋಡ್ರಿ, ಅಲ್ಲಿ ಮಾತಾಡ್ಸೋದಿತ್ತು ಒಬ್ರಿಗೆ. ಹಾಗಾಗಿ ನಮ್ಮ ಮಮ್ಮಿನ ಕರ್ಕೊಂಡು ಅಲ್ಲಿಂದ ಡೈರೆಕ್ಟ್ ಹೋದ್ರೆ ಮತ್ತು ಒಳಗಡೆ ಹೋದ್ರೆ ನೋಡ್ರಿ ಚಹಾ ಕುಡಿ ಅದು ಇದು ಅಂತ ಲೇಟ್ ಆಗಿಬಿಡುತ್ತೆ ಮತ್ತೆ ಅಂತೇಳಿ ಒಳಗಡೆ ಹೋಗ್ಲಿ ನೋಡ್ರಿ. ಮಮ್ಮಿನೂ ಬಂದ್ರಿ ಇಲ್ಲೇ. ಈಗ ನೋಡ್ರಿ ಬಿಜಾಪುರ್ಲಿಂದ ಬಂದು ಈಗ ಬಾಗೇವಾಡಿಯಿಂದ ನಮ್ಮ ಮಮ್ಮಿನ ಕರ್ಕೊಂಡು ಹೊಂಟಿ ನೋಡ್ರಿ. ಹೂವಿನಪುರಿಗೆ ಒಬ್ಬರಿಗೆ ಭೇಟಿ ಆಗೋದೈತಿ, ಹಂಗಾಗಿ ಹೊಂಟಿ ನೋಡ್ರಿ. ಇಲ್ಲ ಜಸ್ಟ್ ಮನೆ ಮುಂದೆ ನಿಂತು ಮತ್ತೆ ವಾಪಸ್ ಇಲ್ಲಿಂದ ಇಲ್ಲೇ ಹೊಂಟಿ ನೋಡ್ರಿ. ಪ್ಲಾಂಟ್ ಅದ ಒಳಗ ಒಳಗ ಬಾಕ್ಸ್ ಗಿಡ ಅದಾವ ನೋಡ್ರಿ. ಚಿನ್ನು ಅವ್ರ ಅಜ್ಜಿ ಇಲ್ಲದ ಬಂದೆ ನೋಡ್ರಿ. ಬಾಗಿ ಮೊನ್ನೆನೆ ಬಂದು ಹೋಗಿದ್ವಿ ಹೂವಿನಪುರಿಗೆ, ಮತ್ತೆ ವಾಪಸ್ ಬಂದ್ವಿ ನೋಡ್ರಿ. ಒಂದು ಕೆಲಸ ಐತೆ, ರಿಲೇಟಿವ್ಸ್ ಫಂಕ್ಷನ್ ಇತ್ತತಿ ಬಂದ್ವಿ. ಅದೇ ಪುಟ್ಟ ಹಾಯ್. ನಮ್ಮ ಮಮ್ಮಿ ನಾವು ನಮ್ಮನ್ನ ಅಷ್ಟು ಬಂದೇವು ನೋಡ್ರಿ. ನಮ್ಮ ಮೊನ್ನೆ ಲೀವ್ ಇದ್ದಿಲ್ಲ, ಬರೋಣ ಹೋಗಿದ್ವಿ. ಇವತ್ತು ಈಗ ಹೋಗಿ ಪೂಜೆಗೆ ಹೋಗಿದ್ರಿ. ಬಂದ್ಮೇಲೆ ನೋಡ್ರಿ ನಮ್ಮ ತಂಗಿ ಊಟಕ್ಕೆ ಹಚ್ಕೊಟ್ಟೈತಿ, ಊಟ ಮಾಡಕತ್ತೆ ಎಲ್ಲರೂ ಮಾತಾಡ್ಕೊಂಡ್ರೆ ಮಮ್ಮಿ ನಮ್ಮನ್ನ ನಾವು.
Two hours later.
ಊಟ ಮಾಡಿಬಿಟ್ಟು ಒಂದು ಸ್ವಲ್ಪ ಒಂದು ಎರಡು ತಾಸು ಕುಂತೀವಿ ನೋಡ್ರಿ. ಕೂತು ಮಾತಾಡ್ಕೊಂಡು ವಾಪಸ್ ಬ್ಯಾಕ್ ಟು ಬಾಗೇವಾಡಿ ಬಂದ್ವಿ ನೋಡ್ರಿ. ಬಾಗೇವಾಡಿಗೆ ವಾಪಸ್ ಹೆಂಗೂ ಇಲ್ಲಿ ವಾಪಸ್ ಬರೋದು ಅಂಥೇಳಿ ಆಗಲೇ ನಾವಲ್ಲಿ ಜಾಸ್ತಿ ಹೋಗೋ ಹೊತ್ತಿಗೆ ಮನೆಯೊಳಗೆ ಹೋಗಲಿಲ್ಲ. ಮತ್ತು ಅಲ್ಲೇ ಹೋಗಿ ವಾಪಸ್ ಬರ್ಬೇಕಾದ್ರೆ ಲೇಟ್ ಆಗತ್ತೆ ನೋಡ್ರಿ. ಕತ್ಲಾಗೇ ಬಿಡ್ತು. ಒಂದು ಎರಡು ಮೂರು ತಾಸು ಕುಂತ್ವಿ ಹಾಗೆ ಮಾತಾಡ್ಕೊಂತ ಫ್ಯಾಮಿಲಿಯವರೆಲ್ಲ ಕೂಡಿ ಬರೀ ಮನೆಗೆ ಬಂದೇ ಬಿಡ್ತು. ಹೋಗೋ ಒಳಗಡೆ ಹೂವಿನಪುರಿಗೆ ಹೋಗಿ ಬಂದು ನೋಡ್ರಿ. ಟೈಮ್ ತಿರುಗಿ ಎಷ್ಟು ಏಳುವರೆ ಆಗೈತಿ. ಅವಾಗೆ ಹೋಗಿದ್ದೆ, ಒಂದು ರಿಲೇಷನ್ದವ್ರಿಗೆ ಒಬ್ರು ಭೇಟಿ ಆಗೋದಿತ್ತು ಅಂದ್ರೆ ಅದಕ್ಕೆ ನಮ್ಮ ಮಮ್ಮಿ ನಮ್ಮ ಅಣ್ಣ ನಾವೆಲ್ಲರೂ ಹೋಗಿದ್ವಿ. ಮೊನ್ನೆ ಬಂದಿದ್ದೆ, ಡ್ಯೂಟಿ ಲೀವ್ ಇದ್ದಿಲ್ಲತ್ತಿಗೆ ಹಾಗೆ ಹೋಗಿದ್ದೆ. ಇವತ್ತು ನೋಡ್ರಿ ನಾಳೆ ಸಂಡೇ, ಇವತ್ತು ಸ್ಯಾಟರ್ಡೆ ಎರಡು ದಿನ ಲೀವ್ ಐತಿ. ಅದಕ್ಕೆ ಅಲ್ಲೇ ಇರ್ಬೇಕಂತಂದೆ ಮತ್ತೆ ಇಲ್ಲಿ ನಮ್ಮ ತಂಗಿ ಹತ್ರ ಇರ್ಬೇಕಂತ ಬಂದೆ ನೋಡ್ರಿ. ಬರೀ ಜಸ್ಟ್ ಬಂದಿನಿ, ಫ್ರೆಶ್ ಅಪ್ ಆಗಿ ನಮ್ಮ ತಂಗಿ ಕಡೆ ಹೋಗು ಮತ್ತೆ ನಾ. ಇನ್ನೊಂದು ನೋಡ್ರಿ, ನಮ್ಮ ಅಣ್ಣಾಗ ಒಂದು ಗಿಫ್ಟ್ ಕೊಟ್ಟಾರ ಒಬ್ರು ಫ್ರೆಂಡ್ ಅವ್ರು, ನಮ್ಮ ಅಣ್ಣನ ಫ್ರೆಂಡ್ ಪೂಜಾ ಅಂತ ಹೇಳಿ ಒಬ್ರು ಗಿಫ್ಟ್ ಕೊಟ್ಟಾರ ನೋಡ್ರಿ. ಯಾವ ಥರ ಕ್ರಿಯೇಟಿವ್ ಆಗಿ ಈಗ ಗಿಫ್ಟ್ ಕೊಟ್ಟಾರ ನೋಡ್ರಿ. ಅವರೇ ಓನ್ ಆಗಿ ಕ್ರಿಯೇಟ್ ಮಾಡ್ಯಾರ, ಓನ್ ಆಗಿ ಇದು ಮಾಡಿ ಇದು ನೋಡಿ ಥರ ಅವರೇ ಇದು ಮಾಡಿ ಯಾವ ಥರ ಹಾಕ್ಯಾರ ನೋಡ್ರಿ. ಫುಲ್ ಎಲ್ಲ ಮಸ್ತ್ ಆಗೈತಿ. ಆಮೇಲೆ ಇದು ಮಾಡ್ಸ್ಯಾರ.
ನೋಡ್ರಿ ಯಾವ ಥರ ಬರ್ದಾರ. ಜನ್ಮದಿನದ ಶುಭಾಶಯಗಳು, ಪದಗಳೇ ಸಿಗುತ್ತಿಲ್ಲ ನಿಮ್ಮನ್ನು ವರ್ಣಿಸಲು, ಸ್ನೇಹದಲ್ಲಿ ನಿಮಗೆ ಸರಿಸಾಟಿ ಯಾರಿಲ್ಲ ಅಂತ ನಮ್ಮ ಅಣ್ಣನ ಹೆಸ್ರ ಮ್ಯಾಗ ಬರೆದು ಯಾವ ಥರ ಎಷ್ಟು ಚಂದ ಚಂದ ಬರ್ದಾರ ನೋಡಿ. ವರ್ಡ್ಸ್ಗಳು ಓದೋಕೆ ಆಗಂಗಿಲ್ಲ, ಅಷ್ಟು ಚಂದ ಬರ್ದಾರ ನೋಡ್ರಿ. ಎಷ್ಟು ಲೈನ್ಸ್ ಬರ್ದಾರ ನೋಡ್ರಿ, ಎಷ್ಟು ಚಂದ ಬರ್ದಾರಲ್ಲ ವರ್ಡ್ಗಳು. ಆಮೇಲೆ ಇಲ್ಲೆಲ್ಲ ಗಿಫ್ಟ್ಸ್ ಕೊಟ್ಟಾರ ನೋಡ್ರಿ. ಆಮೇಲೆ ಸ್ಕೆಚ್ ಮಾಡ್ಸ್ಯಾರ ನೋಡಿ. ಈ ಥರ ಶಿವಾನಂದ ಪಾಟೀಲ್ ಅವ್ರ ಸಚಿವರದ್ದು ಮತ್ತು ಅಣ್ಣಂದು ಸ್ಕೆಚ್ ಮಾಡಿಸಿ, ನಿಮ್ಮ ಸಿಹಿ ಸಿಹಿ ಸ್ನೇಹ ಕಠಿಣ ಪಾಠಗಳಿಗೆ ನಾವು ಎಂದೂ ಕೃತಜ್ಞರಾಗಿರುತ್ತೇವೆ. ನಿಮ್ಮ ಸಲಹೆಗಳು ನಮ್ಮ ಜೀವನದಲ್ಲಿ ಸುವರ್ಣ ಅಕ್ಷರದಲ್ಲಿ ಬರೆಯಲ್ಪಟ್ಟಿವೆ ಬರೆಯಲ್ಪಟ್ಟಿವೆ. ನಿಮ್ಮ ನಗು ಆ್ಯಂಡ್ ಸ್ನೇಹವು ನಮಗೆ ಎರಡು ಧೈರ್ಯ ನೀಡುತ್ತದೆ. My best teacher, happy birthday sir ಅಂತ ಯಾವ ಥರ ಎಷ್ಟು ನೀಟಾಗಿ ಇದು ಮಾಡ್ಯಾರ ನೋಡಿ, ಡ್ರಾಯಿಂಗ್ ಮಾಡ್ಯಾರ ನೋಡ್ರಿ. ಸ್ಕೆಚ್ ಮಾಡಿ ಸ್ಕೆಚ್ಲಿ ಮಾಡ್ಸ್ಯಾರ. ಮತ್ತು ಈ ಸೈಡು ಒಂದು ಫೋಟೋ ಐತೆ ನೋಡ್ರಿ, ಎಷ್ಟು ಮಸ್ತ್ ಬಂದೈತಿ. ಆಮೇಲೆ ಇಲ್ಲಿ ಒಂದು ಏನೇನು ಕೊಟ್ಟಾರ ನೋಡ್ರಿ, ಹ್ಯಾಪಿ ಬರ್ತ್ಡೇ ನೋಡ್ರಿ, ಇನ್ನೂ ಮಸ್ತ್ ಐತಿ. ಮತ್ತೇನು ಕೊಟ್ಟಾರ ನೋಡ್ರಿ, ಇವೇನೋ ಸ್ಟಾರ್ ಮಾಡ್ಯಾರ. ಆಮೇಲೆ ಪ್ಲ್ಯಾಂಟ್ ಕೊಟ್ಟಾರ ನೋಡ್ರಿ ಇಲ್ಲಿ. ಇವು ಪ್ಲ್ಯಾಂಟ್ ಅದಾವು. ಈ ಥರ ಕವರ್ ಮಾಡಿಬಿಟ್ಟು ಪ್ಲ್ಯಾಂಟ್ ಕೊಟ್ಟಾರ. ಇದೊಂದು ಪ್ಲ್ಯಾಂಟ್ ಐತಿ, ಇದೊಂದು ಪ್ಲ್ಯಾಂಟ್ ಐತಿ ನೋಡ್ರಿ, ಎಷ್ಟು ಮಸ್ತ್ ಐತಿ. ನೆಕ್ಸ್ಟ್ ಇದ್ರೊಳಗೆ ಏನೋ ಕೊಟ್ಟಾರ, ಇದನ್ನು ಪ್ಲ್ಯಾಂಟ್ ಐತು, ಏನೋ ಗಿಫ್ಟ್ ಐತು, ಇದೇನೋ ಗಿಫ್ಟ್ ಐತಿ ನೋಡ್ರಿ. ಮೋಸ್ಟ್ಲಿ ಲೈಟ್
ಕರೆ ಅನಿಸ್ತದೆ, ಕಷ್ಟ ಅನಿಸ್ತದೆ.
ನೋಡ್ರಿ, ಇದು ಲೈಟ್ ಮೋಸ್ಟ್ಲಿ ಇದು ಲೈಟ್ ಮ್ಯಾಗ ಇರ್ಬೋದು. ಈ ಥರ ಲೈಟ್ ಮ್ಯಾಗ ಹಚ್ಚೋದು ನೋಡೋಣ ಯಾವ ಥರ ಆಗುತ್ತೆ. ಇದು ನೋಡ್ರಿ, ಈ ಥರ ಕನೆಕ್ಷನ್ ಕೊಟ್ಟಾರ. ಇದು ಕನೆಕ್ಷನ್ ಕೊಟ್ಟು ಅದ್ರ ಮ್ಯಾಗ ಇಟ್ಟು ಹಾಕೋದೈತೆ ನೋಡ್ರಿ. ಚಾರ್ಜರ್ ಪಿನ್ನಿಗೆ ಐತಿ ಇದು ನೋಡ್ರಿ.
ಹೋಗಿದ್ದೆ.
ವಾವ್, ಎಷ್ಟು ಚಂದ ಐತಿ ನೋಡ್ರಿ ಇದು. ಫುಲ್ ಲೈಟ್ ಐತಿ, ಬೆಡ್ಲ್ಯಾಂಡ್ ಟೈಪ್ ಮಸ್ತ್ ಐತಿ ನೋಡ್ರಿ.
ಸಿದ್ದಾಪುರ ಗಿಫ್ಟ್.
ನೋಡ್ರಿ ನಮ್ಮ ಶ್ರೇಷ್ಠ ಪುಟ್ಟಿ ಏನು ಮಾಡತ್ತಾಳ, ಆಟ ಆಡತ್ತಾಳ ನೋಡ್ರಿ. ಆಕಿಗೆ ಒನ್ ಕೆ ಜಿ ಇದು ನೋಡಿದ್ರಲ್ಲ ನೀವು, ಬಿಜಾಪುರ ಒನ್ ಕೆ ಜಿದು ಡ್ರೆಸ್ ಇದ್ರೊಳಗೆ ಅದ್ರೊಳಗೆ ಒಂದಿಷ್ಟು ತಂದೀನಿ. ಆಲ್ಮೋಸ್ಟ್ ಯಾವ ಅಷ್ಟು ಸರಿ ಇಲ್ಲ ನೋಡ್ರಿ, ಕೆಲವೊಂದಷ್ಟೇ ಸರಿ ಇದ್ದು. ಅದ್ರೊಳಗಿಂದು ನಮ್ಮ ಶ್ರೇಷ್ಠ ಪುಟ್ಟಿ ತಂದಿನಿ ಒಂದಿಷ್ಟು. ನಮಗೇನು ಅಷ್ಟು ಸರಿ ಅನಿಸ್ಲಿಲ್ಲ. ಇವು ಏನದಾವ ಇವು ತೋರ್ಸಾಕತ್ತೀನಿ ಈ ಸೇಲ್ ಒಳಗೆ ತಂದಿದ್ದಲ್ರಿ ಮೊನ್ನೆ ಡ್ರೆಸ್, ಎಷ್ಟು ಕ್ಯೂಟ್ ಕ್ಯೂಟ್ ಅದ ನೋಡ್ರಿ. ನಮ್ಮ ಶ್ರೇಷ್ಠ ಪುಟ್ಟಿ ತಂದೀವಿ ನೋಡ್ರಿ, ಎಷ್ಟು ಚಂದ ಐತಿ ಇದು. ಕಲರ್ ಕಾಂಬಿನೇಷನ್ ಮಸ್ತ್ ಐತಿ ನೋಡ್ರಿ. ಈಗ ಸದ್ಯಕ್ಕೆ ಹಾಕಕ್ಕೆ ಬರ್ತಾವೆ ನೋಡ್ರಿ ಎಲ್ಲಾನು, ಎಲ್ಲ ಮಸ್ತ್ ಅದಾವ, ಕ್ವಾಲಿಟಿನೂ ಮಸ್ತ್ ಅದ ನೋಡ್ರಿ. ಮಾಲ್ ಒಳಗೆ ತಂದಿದ್ದಾವಲ್ಲ, ಮತ್ತು ಬಟ್ಟೆನೂ ಭಾರಿ ಅದಾವೆ. ಮತ್ತು ಈ ಸದ್ಯಕ್ಕೆ ಬರ್ತಾವೆ ನೋಡ್ರಿ, ಅವ್ರು ಒಂದು ತ್ರೀ ಟು ಸಿಕ್ಸ್ ಮಂತ್ನ ಬರ್ತಾವೆ, ಆ ಟೈಪ್ ಅದಾವ ಬಟ್ಟೆ. ಮತ್ತು ಸ್ವಲ್ಪ ಕಲರ್ ಲೈಟ್ ಕಲರ್ ಇದ್ದು, ಬಟ್ ಬೇರೆ ಕಲರ್ಸ್ ಅಷ್ಟೇನು ಸಿಗಲಿಲ್ಲ ಅಂತ ತೊಗೊಂಡೆ. ಇದು ನೋಡ್ರಿ, ಇದನ್ನು ಎಷ್ಟು ಮಸ್ತ್ ಐತಿ ಟಾಪ್. ಇದು ಅಂತೂ ಕರೆಕ್ಟ್ ಆಗತ್ತೆ ನೋಡ್ರಿ. ಎಲ್ಲ ಹಾಕಿ ನೋಡಿ ನಾ ಈಗ. ಈಗ ನೆಕ್ಸ್ಟ್ ನೋಡ್ರಿ ಫೋಟೋ ಶೂಟ್ ಮಾಡಕ್ಕೆ ಬರ್ತದಲ್ಲ, ಅವಾಗ ಹಾಕಕ್ಕೆ ಬರ್ತದೆ ಅಂತ ಎಲ್ಲ ಹಾಕಿ ನೋಡಿದೆ. ಬಟ್ ಆಕಿ ಇರಿಟೇಟ್ ಮಾಡ್ಕೊಳಕತ್ಲಂತ ಜಲ್ದಿನೇ ತೆಗ್ದೆ ನೋಡ್ರಿ. ಈಗ ನೋಡಿ ಎಷ್ಟು ಚಂದ ಅದಾವೆ ಬಟ್ಟೆನೂ ಎಲ್ಲ ಮಸ್ತ್ ಅದಾವೆ, ಮತ್ತು ಕ್ವಾಲಿಟಿನೂ ಮಸ್ತ್ ಅದ ನೋಡ್ರಿ. ಆಕಿಗೂ ಫುಲ್ ಸೂಟೇಬಲ್ ಅದು ನೋಡ್ರಿ ಡ್ರೆಸ್ಸಸ್ ಎಲ್ಲನೂ. ಇಷ್ಟು ಹಾಕಿ ನೋಡಿದೆವು, ಮಸ್ತ್ ಅದು. ಇಷ್ಟೊತ್ತ ನೋಡ್ರಿ ನಮ್ಮ ತಂಗಿ ಪಾಪು ಹತ್ರ ಹೋಗಿ ಕೂತಿದ್ದೆ, ಶ್ರೇಷ್ಠ ಪುಟ್ಟಿ ಹತ್ರ. ಆಕಿ ಫುಲ್ ಕ್ಯೂಟ್ ಕ್ಯೂಟ್ ಔಟ ನೋಡ್ರಿ. ಮಕ್ಳು ಸಣ್ಣವ್ರಿದ್ದಾಗ ಅಷ್ಟು ಇದು ಅನ್ಸಂಗಿಲ್ಲ ನೋಡ್ರಿ. ಸ್ವಲ್ಪ ಹೆಂಗೆ ಬೆಳವಣಿಗೆ ಆಗ್ತಾವೆ, ಹೆಂಗೆ ದೊಡ್ಡ ಆಗ್ತಾವೆ, ಒಂಥರ ಕ್ಯೂಟ್ ಕ್ಯೂಟ್ ನಮ್ಮ ವಯಸ್ಸೆಲ್ಲ ಕೇಳೋದು ಅಂದರೆ ಏನರ ಸಿಂಬಲ್ ನಾವು ಇದು ಮಾಡೋಣ, ಅದಕ್ಕೆ ರಿಯಾಕ್ಟ್ ಮಾಡೋದು ಮಾಡ್ತಾವಲ್ಲ, ಹಂಗಾಗಿ ಒಂಥರ ಆಟ ಆಡ್ಸೋಕೆ ಒಂಥರ ಇಂಟ್ರೆಸ್ಟ್ ಬರ್ತದೆ ನೋಡ್ರಿ. ಸಣ್ಣದಾಗ ಅಷ್ಟು ಗೊತ್ತಾಗಂಗಿಲ್ಲ, ಈ ಫುಲ್ ಕ್ಯೂಟ್ ಕ್ಯೂಟ್ ಒಂಥರ ಇದು ಅನ್ನಿಸ್ತೈತಿ. ನಮ್ಮ ತಂಗಿಗೆ ಚಪಾತಿ ಮಾಡಾಕತ್ತಿ ನೋಡ್ರಿ ಈಗ ರಾತ್ರಿ ಊಟಕ್ಕೆ. ನಮ್ಗೆ ದೋಸೆ ಹಿಟ್ಟೈತಿ, ನಮ್ಮ ತಂಗಿ ದೋಸೆ ಹಿಟ್ಟು ಕಳ್ಸಿದ್ಲು ಮಣಿಪುರಲಿಂದ. ಆ ದೋಸೆ ಹಾಕೊಂಡು ಆ ಚಿನ್ನುಗೂ ದೋಸೆ ಫೇವ್ರೇಟ್ ನೋಡ್ರಿ. ಅವ ಅಂತೂ ಬಂದಾಗಿಂದ ಅಂಗಡಿ ಒಂದು ಹಿಡಿದ್ಬಿಟ್ಟಾನ, ಅಜ್ಜಿ ಅಂಗಡಿ. ಅಜ್ಜಿ ಅಂಗಡಿಯಾಗ ಕಂಟಿನ್ಯೂಸ್ ಆಗಿ ಆಟ ಆಡೋದು, ಆಟ ಸಾಮಾನು ತೊಗೊಳೋದು ಇದೇ ನಡ್ಸ್ಯಾರ ನೋಡ್ರಿ. ಅಲ್ಲಿ ತೊಗೊಂಡು ಆಟ ಆಡೋದು ಆಟ ಆಡೋದೆ ಫುಲ್. ಬರೀ ಪಟ್ ಪಟ್ ಚಪಾತಿ ಮಾಡುವಂತ. ಚಪಾತಿ ಹಿಟ್ಟು ನಾದಿಟ್ಟಾಳ ನಮ್ಮ ಮಮ್ಮಿ. ಸ್ವಲ್ಪ ಮಿದ್ಕೊಂಡೆ, ಮಿದ್ಕೊಂಡು ಚಪಾತಿ ಮಾಡುವಂತ
ನೋಡಿ ಮಮ್ಮಿ ದೋಸೆ ಮಾಡತ್ತಾರ್ರಿ.
ಇಡ್ತಾನೆ ನೋಡ್ರಿ. ಚಪಾತಿ ಮಾಡಿ ತೆಗದೆ ಹಾಟ್ ಬಾಕ್ಸ್ ಒಳಗೆ. ಈಗ ದೋಸೆ ಮಾಡತ್ತೀನಿ ನೋಡ್ರಿ ನಮಗೆಲ್ಲರಿಗೆ.
The next day.
Hi friends, welcome back to my channel. Good morning. ಎಲ್ಲರೂ ಹೆಂಗದ್ರಿ? ಎಲ್ಲರೂ ಮಸ್ತ್ ಅನ್ಕೋತೀನಿ ನೋಡ್ರಿ. ನೀನೇ ನೋಡ್ರಿ ಹೂವಿನ ಪ್ರಿಗೆ ಹೋಗಿದ್ವಲ್ಲ, ಎರಡು ದಿನ ಲೀವ್ ತೊಗೊಂಡಿದ್ನಲ್ಲ, ಹಾಗೆ ಎಲ್ಲೊಬ್ರಿಗೆ ಮಾತಾಡ್ಸೋದಿತ್ತು. ನಮ್ಮ ಮಮ್ಮಿ, ನಾನು, ನಮ್ಮನ್ನ ಬಿಜಾಪುರ್ಲಿಂದ ನೋಡ್ರಿ ಡೈರೆಕ್ಟ್ ಮನೆ ಹತ್ರ ಬಂದು ಒಳಗೇನು ಬರಲಿಲ್ಲ ಅವಾಗ. ಡೈರೆಕ್ಟ್ ಹೂವಿನ ಪ್ರಿಗೆ ಹೋಗಿ ಎಲ್ಲೊಬ್ರಿಗೆ ಮಾತಾಡ್ಸ್ಬಿಟ್ಟು ನಮ್ಮ ತಂಗಿ ಮನೆಗೆ ಹೋಗಿ ಭೇಟಿಯಾಗಿ ವಾಪಸ್ ನಿನ್ನೆ ನೈಟೇ ಬಾಗೇವಾಡಿಗೆ ಬಂದೆ ನೋಡ್ರಿ. ಬಂದು ರಾತ್ರಿ ಎಲ್ಲ ಸ್ವಲ್ಪ ಹಂಗೆ ಹಿಂಗೆ ಮಾಡ್ಕೊಂಡು ಮಕ್ಕೊಂಬಿಟ್ವಿ. ರಾತ್ರಿ ಅವಾಗ ಏನು ಮಾಡೋಕ್ಕಾಗಲಿಲ್ಲ. ಈಗ ಮತ್ತೆ ಮಾರ್ನಿಂಗ್ ಎದ್ಬಿಟ್ಟು ನೋಡೆಲ್ಲ ಮನೆಯೆಲ್ಲ ಕ್ಲೀನ್ ಮಾಡ್ಕೊಂಡೆ. ಇಷ್ಟೊತ್ತಿನ ಪೂರಾ ರೂಮೆಲ್ಲ ಕ್ಲೀನ್ ಮಾಡ್ಕೊಂಡೆ ನೋಡ್ರಿ. ಇಷ್ಟು ಕ್ಲೀನ್ ಮಾಡ್ಕೊಂಬಿಟ್ಟು ಸ್ನಾನ ಮಾಡ್ಕೊಂಬಂದು ಒಂದು ಗ್ಲಾಸ್ ಬಿಸಿನೀರು ಕುಡಿಯತ್ತೀನಿ. ಬರ್ರಿ, ಇವತ್ತಿನ ಡೈಲಿ ರುಟೀನೆಲ್ಲ ಹೆಂಗೆಲ್ಲ ಹೋಗುತ್ತೋ ಎಲ್ಲನೂ ಕಂಟಿನ್ಯೂ ಆಗಿ ಶೇರ್ ಮಾಡ್ಕೊತಂತ. ಇನ್ನೊಂದು ನೋಡ್ರಿ, ನಮ್ಮ ತಂಗಿ ಮಗಳು ಹುಟ್ಟಿದ್ರಿಗೆ ಇವತ್ತು ಎರಡು ತಿಂಗಳಾಯ್ತು ನೋಡ್ರಿ. ಹೆಂಗಾಯ್ತು ಗೊತ್ತೇ ಆಗಲಿಲ್ಲ. ಲಾಸ್ಟ್ ಟೈಮ್ ಮೊನ್ನೆ ಮೊನ್ನೆನೇ ಒನ್ ಮಂತದ ಫೋಟೋಶೂಟ್ ಮಾಡ್ದಂಗೆ ಆಗೈತಿ. ಈಗಾಗಲೇ ಮತ್ತು ಎರಡು ತಿಂಗಳಾಯ್ತು ನೋಡ್ರಿ. ಅದಕ್ಕೆ ಇವತ್ತು ಹೆಂಗೂ ಬಂದಿದ್ನಲ್ಲ, ಟೂ ಮಂತ್ ಫೋಟೋಶೂಟ್ ಮಾಡ್ಬೇಕಂತ ಮಾಡೀನಿ. ಏನರ ಒಂದು ಥೀಮ್ ಮಾಡ್ಬೇಕಂತ ಮಾಡೀನಿ. ಏನಾರ ಒಂದು ಐಡಿಯಾ ಮಾಡಿ ನೋಡೋಣ ಬರ್ರಿ. ಯಾವ್ದಾಗತ್ತೆ ಯಾವುದಂತೀರ ಪ್ಲ್ಯಾನ್ ಇಲ್ಲ, ಏನಾರ ಒಂದು ಮಾಡಿ ಫೋಟೋಶೂಟ್ ಒಂದು ಕಂಪ್ಲೀಟ್ ಮಾಡಿ ನೆಕ್ಸ್ಟ್ ಐತಿ ಈವ್ನಿಂಗರ ಇಲ್ಲಾಂದ್ರೆ ಬೆಳಗ್ಗೆ ಹೋಗ್ಬೇಕಂತ ಅನ್ಕೊಂಡಿನಿ. ಬರ್ರಿ, ಎಲ್ಲನೂ ಶೇರ್ ಮಾಡ್ಕೋತೀನಂತ. ಕೆಳಗಡೆ ಹೋಗೊಂಬರ್ರಿ. ನಮ್ಮ ತಂಗಿ ಅಂತೂ ಇಲ್ಲ, ನಮ್ಮ ಮಮ್ಮಿ ಅದ. ಮಮ್ಮಿನೂ ನಾಷ್ಟ ಮಾಡಿ ಆಡ್ತಾರೆ. ಎಲ್ಲ ಇಷ್ಟೊತ್ತನಕ ಮ್ಯಾಗಿಂದ ಕ್ಲೀನ್ ಮಾಡ್ಕೊಂಡೆ ಕೆಳಗೆ ಹೋಗೊಂಬರ್ರಿ. ನಮ್ಮ ಪುಟ್ಟ ಏನು ಮಾಡತ್ತಾಳ ನೋಡಿ ಬರ್ರಿ. ನೋಡ್ರಿ, ನಮ್ಮ ಶ್ರೇಷ್ಠ ಮಲ್ಕೊಂಡಾಳ, ಸುನಂದ ನಾಷ್ಟ ಮಾಡತ್ತಾಳ. ನಾಷ್ಟ ಮಾಡಿ ನಾವು ಕೆಳಗೆ ಹೋಗ್ತೀವಿ.
ಚಿನ್ನು ಓಡಾಡತ್ತ ನೋಡ್ರಿ ಕೆಳಗೊಮ್ಮೆ. ಮತ್ತು ನಮ್ಮ ಮಿನಿ ಗಾರ್ಡನ್ ನೋಡ್ರಿ ಎಷ್ಟು ಗಿಡ ನಡ್ಸ್ಯಾರ. ಮತ್ತು ನಾವನ್ನ ಗಿಡಗಳು ಅಂದ್ರೆ ಭಾಳ ಇಷ್ಟ ನೋಡ್ರಿ, ಅದಕ್ಕೆ ಎಲ್ಲ ಥರ ಗಿಡಗಳು ಹಚ್ಚಂತಂದು. ಚಿನ್ನು ನಮ್ಮ ಮಮ್ಮಿ ನೋಡ್ರಿ ನಾಷ್ಟಕ್ಕೆ ಚುನ್ಮುರಿ ಸುಸ್ಲ ಮಾಡ್ಯಾಳ. ನಾಷ್ಟ ಮಾಡೋಣ ಬರ್ರಿ, ಚುನ್ಮುರಿ ಸುಸ್ಲ ಮಾಡ್ಯಾಳ ನಮ್ಮ ಮಮ್ಮಿ. ನಾವು ನಾಷ್ಟ ಮಾಡತ್ತೀವಿ ನೋಡ್ರಿ. ಚಿನ್ನು ಒಂದು ಕಡೆ ಫೋನ್, ಒಂದು ಕಡೆ ಇದು, ಎರಡು ಹಿಡ್ಕೊಂಡು ನಾಷ್ಟ ಮಾಡ್ಕೋತಾನೆ. ಪಟ್ ಪಟ್ ನಾಷ್ಟ ಮಾಡಿ ಮೊದಲು. ನಾ ಫೋನ್ ಕೊಡಂಗಿಲ್ಲ ನೋಡ್ರಿ ಜಾಸ್ತಿ, ಅವ್ರ ಅಜ್ಜಿ ಕಡೆ ಫೋನ್ ಇಸ್ಕೊಂಡ್ ಕೂತಾನ ನೋಡ್ರಿ ಚಿನ್ನು. ನೋಡ್ರಿ ನಾಷ್ಟ. ನಮ್ಮ ತಂಗಿ ಆಶಾ ಚುಮ್ಮುರಿ ಚೋಡ ಕೊಟ್ಟು ಕಳ್ಸಿದ್ ನಿನ್ನೆ, ಇದು ಅವಲಕ್ಕಿ ಚೋಡ.
Later.
Mummy ಊಟಕ್ಕೆ ಏನೇನು ಮಾಡ್ಯಾಳ ನೋಡ್ರಿ ಇಲ್ಲಿ. ಚೌಳಿಕಾಯಿ ಪಲ್ಯ ಮಾಡ್ಯಾಳ. ಈ ಕಡೆ ಸದಕ ನಮ್ಮ ತಂಗಿ ಸದಕಿದು ಚಟ್ನಿ ಕೊಟ್ಟ, ಅನ್ನ ಸಾಂಬಾರು, ಬ್ಯಾಳೆ ಒಂದು ಚಟ್ನಿ. ಬರ್ರಿ ಊಟ ಮಾಡೋಮಂತೆ. ಊಟ ಊಟ ಅಂತೂ ಆಯ್ತು ನೋಡ್ರಿ. ಬಿಸಿ ಬಿಸಿ ರೊಟ್ಟಿ, ಆಮೇಲೆ ಪಲ್ಯ, ಚೌಳಿಕಾಯಿ ಪಲ್ಯ ಮಾಡಿದ ಮಮ್ಮಿ. ಬರ್ರಿ ಮ್ಯಾಗ ಹೋಗಿ ಫೋಟೋ ಶೂಟ್ ಮಾಡೋ. ಟೂ ಮಂತ್ ಫೋಟೋ ಶೂಟ್ ಏನು ಥೀಮ್ ನೋಡಮು, ಇನ್ನೂ ಐಡಿಯಾ ಇಲ್ಲ ಏನು. ಬರ್ರಿ ಪಟ್ ಪಟ್ ರೆಡಿ ಮಾಡ್ಕೊಳ್ಳೋ ಮತ್ತು ಫೋಟೋ ಶೂಟಿಗೆ. ಇದು ಬ್ಲೂ ಕಲರ್ ಬಟ್ಟೆ ಐತೆ ನೋಡ್ರಿ, ಇದನ್ನು ಹಾಕಿ ಮಾಡ್ಬೇಕಂತ ಮಾಡೀನಿ. ವೈಟ್ ಕಲರ್ ಲಾಸ್ಟ್ ಟೈಮ್ ಹಾಕಿದ್ವಲ್ಲ, ಹಂಗಾಗಿ ಬ್ಲೂ ಹಾಕ್ಬೇಕಂತ ಮಾಡೀನಿ. ಇದು ಫೋಲ್ಡ್ ಮಾಡಿ ಇಟ್ಟಿದ್ದಕ್ಕೆ ಎಲ್ಲ ಫೋಲ್ಡ್ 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 ಎಲ್ಲ ಹಾಗೆ ಕಾಣತ್ತದ ನೋಡ್ರಿ. ಬಟ್ ಬ್ಲೂ ಕಲರ್ ಇರಲಿ ಅಂತ ಬ್ಲೂ ಹಾಕಿನಿ. ಅದೆಲ್ಲ ಫುಲ್ ಲೈನಿಂಗ್ ಲೈನಿಂಗ್ ಕಾಣಕತ್ತೈತಿ ನೋಡು. ಬರೀ ಇದನ್ನೇ ಹಾಕ್ತೀನಿ, ಇಲ್ಲ ಅಂದ್ರೆ ವೈಟ್ ಕಲರ್ ಹಾಕ್ಬಿಡ್ತೇನೆ ಸುಮ್ಮನೆ. ಈಗ ರೇನಿ ಸೀಸನ್ ಐತೆ ನೋಡ್ರಿ, ಅದಕ್ಕೆ ರೇನ್ ಟೈಪ್ ಏನರ ರೇನ್ದು ಹಿಂಗೆ ರ್ಯಾಂಬೋಸ್ದು ಏನರ ಮಾಡ್ಬೇಕಂತ ಮಾಡೀನಿ. ಬಟ್ ಭಾಳ ಎಫರ್ಟ್ ಬೇಕು ನೋಡ್ರಿ. ದಿವ್ಯಾ ಇದ್ರೆ ಮಾಡ್ತಿದ್ಲು, ದಿವ್ಯಾನೇ ಭಾಳ ನೋಡ್ರಿ ಜಾಸ್ತಿ ನಮ್ಮ ಮನ್ಯಾಗ ಚಿನ್ನೊಂದು ಮಾಡೋದಕ್ಕೆ ನೋಡ್ರಿ. ಹಂಗೆ ಮಾಡಿ ನೀಟಾಗಿ ಮಾಡಿ ಇಲ್ಲಿ ಅಕ್ಕಿ ತೊಗೊಂಡು ಮಾಡೋಣ ಬರ್ರಿ. ಸ್ಟಾರ್ಟ್ ಮಾಡಿದೆ ನೋಡ್ರಿ ರೆಡಿ ಮಾಡೋಕೆ. ಫಸ್ಟಿಗೆ ನೋಡ್ರಿ ಹಾಕೊಂಡು ನೋಡಿದೆ, ಬಟ್ ಅದು ಅಷ್ಟೊಂದು ಕರೆಕ್ಟ್ ಆಗಲಿಲ್ಲ ನೋಡ್ರಿ, ನೀಟಾಗಿ ಬರಲಿಲ್ಲ ಅದು ನಾನು ಹಾಕಿದ್ದು. ಹಾಗಾಗಿ ಏನು ಮಾಡಿದೆ, ಡ್ರಾಯಿಂಗ್ ಮಾಡ್ಕೊಂಡೆ ನೋಡ್ರಿ. ಇದು ಫಸ್ಟ್ ಏನೈತಿ, ಒಂದು ಚಾಪೀಸ್ಲೆ ತೊಗೊಂಡು ಚಾಕ್ ತೊಗೊಂಡು ನೀಟಾಗಿ ಅದನ್ನು ಡ್ರಾಯಿಂಗ್ ಮಾಡ್ಕೊಂಡ್ಬಿಟ್ಟು ನೆಕ್ಸ್ಟ್ ಅದ್ರ ಮೇಲೆ ಹಾಕಾಕತ್ತೀನಿ ನೋಡ್ರಿ. ಇಲ್ಲಾಂದ್ರೆ ಫಸ್ಟಿಗೆ ಹಾಕಿದೆ, ಬಟ್ ಅದು ಟವಲ್ ನೋಡ್ರಿ, ಇದು ಕೆಳಗಿನ ಬೆಡ್ಶೀಟ್ ಒಂದು ಸ್ವಲ್ಪ ಮೂವ್ ಆದ್ರೆ ಸಾಕು ಎಲ್ಲ ಕಡೆ ಸ್ಪ್ರೆಡ್ ಆಗತ್ತಿದ್ದು, ಅದು ನೀಟ್ ಅನ್ನಿಸ್ಲಿಲ್ಲ. ಅದಕ್ಕೆ ಏನು ಮಾಡಿ ಅದರ ಚಿನ್ನು ಒಂದು ಈ ಕಡೆಯಿಂದ ಆ ಕಡೆ ಜಗ್ಗಾಕತ್ತಿದ್ದೆ ನೋಡ್ರಿ. ಅದಕ್ಕೆ ಸ್ವಲ್ಪ ಅದು ಸ ಕೆಳಗಡೆ ನಾವು ಚಾಕು ತೊಗೊಂಡು ನೀಟಾಗಿ ಇದು ಮಾಡ್ಕೊಂಡೆ. ಮಾಡ್ಕೊಂಬಿಟ್ಟು ಮೇಲ್ಗಡೆ ಅಂದ್ರೆ ನೀಟ್ ಆಗುತ್ತೆ ನೋಡ್ರಿ, ಇಲ್ಲ ಅಂದ್ರೆ ನಮ್ಗೆ ಗೊತ್ತೇ ಆಗಂಗಿಲ್ಲ. ಅದ್ರೊಳಗೆ ಇದು ಬೆಡ್ಶೀಟ್ ಮೇಲೆ ಹಾಕಾಕ್ತಿರ್ತೀವಲ್ಲ, ತಗೋದಾಗತ್ತೆ ನೋಡಿ. ಇಷ್ಟು ಬಂತು. ಬರ್ರಿ ಹಾಗೆ ಕಂಟಿನ್ಯೂ ಮಾಡೋಣ, ಯಾವ ಥರ ಆಗತ್ತಂತ ಫೈನಲ್ ಆಗಿ ತೋರಿಸ್ತಾನೆ.
ಸಿಂಪಲ್ ಆಗಿ ಪ್ಯಾನಲ್ ಇಷ್ಟು ಮಾಡಿ ನೋಡ್ರಿ. ಅಕ್ಕಿ ಒಳಗೆ ಅಂಬ್ರೆಲಾ ಈ ಥರ ಆಗೈತಿ. ಬರ್ರಿ ನಮ್ಮ ಶ್ರೇಷ್ಠ ಪುಟ್ಟಿನ ರೆಡಿ ಮಾಡೋ. ಮತ್ತು ಇವು ಗೋಡಂಬಿಲೆ ಮಾಡಿದೆ. ಬರ್ರಿ ಮಕ್ಕೊಂಡಾಳಕ್ಕಿ ನೋಡ್ರಿ. ನಮ್ಮ ಶ್ರೇಷ್ಠ ಪುಟ್ಟಿ ಪಟ್ ಪಟ್ ಅಕ್ಕಿಗೆ ರೆಡಿ ಮಾಡೋ. ಮತ್ತು ನೋಡ್ರಿ ಡ್ರೆಸ್ ತಂದೀವಿ. ಇದೇ ಡ್ರೆಸ್ ನೀನೇ ತೊಗೊಂಬಂದಿದ್ದಲ್ಲ, ಇದೇ ಡ್ರೆಸ್ ಹಾಕೊಂಬರಕ್ಕಿ. ಬಾ ಬಾ ಬಂಗಾರ ಗುಂಡಿ. ಶ್ರೇಷ್ಠ ಪುಟ್ಟಿ ರೆಡಿ ಆದ್ಲ ನೋಡ್ರಿ ಇಲ್ಲಿ ಬಂಗಾರ ಗುಂಡಿ. ಆಕಿಗೆ ಫುಲ್ ನಿದ್ದೆ ಬಂದ್ಬಿಟ್ಟೈತೆ ನೋಡ್ರಿ, ಹಾಗಾಗಿ ಫುಲ್ ಡೀಪ್ ಸ್ಲೀಪ್ ಒಳಗದಾಳ ಆಕಿ ನೋಡ್ರಿ. ಫುಲ್ ನಿದ್ದೆ ಹೊಡ್ಯಾತಾಳ ಆಕಿ. ಬರೀ ಹಂಗೆ ಹಿಂಗೆ ಮಾಡಿ ಪಟ ಪಟ ಫೋಟೋ ತೆಗೋದು ಆಕಿಗೆ ಡಿಸ್ಟರ್ಬ್ ಮಾಡೋ ಮಲ್ಕೊಳಕ್ಕೆ ಬಿಡೋ. ಮತ್ತೆ ಫೋಟೋಸ್ ನೋಡ್ರಿ ಈ ಥರ ಬಂದು ಮಸ್ತ್ ಬಂದು. ಮತ್ತು ಹೊರಗಡೆ ನೋಡ್ರಿ ಒಂದು ಮೆರವಣಿಗೆ ಬರತ್ತದ ಬಸವನಪ್ಪಂದು. ಬರ್ರಿ ಅದೊಂದು ನೋಡುಮಂತ ಒಂದು ಕ್ಲಿಪ್ ನೋಡ್ಕೊಂಬರೋಣ. ಇದು ಬಸವನಪ್ಪನ ಮೆರವಣಿಗೆ ನೋಡ್ರಿ. ನಂದೀಶ್ವರ ಅಂದ್ರೆ ನಮ್ಮ ಕಡೆ ನೋಡ್ರಿ ಬಸವನ ಬಾಗೇವಾಡಿ ಕೂಡಿಸಿದ್ರು. ಐದು ದಿನ ಆದಮೇಲೆ ಯಾವ ಥರ ಗಣಪತಿ ಕೂಡಿಸಿ ಮೆರವಣಿಗೆ ಮುಖಾಂತರ ನಾವು ಹೋಗಿ ಬಾವಿಗೆ ಹಾಕ್ತೀವಲ್ಲ ಆ ಟೈಪ್ ನೋಡ್ರಿ. ಇಲ್ಲಿ ಮನ್ನೆತ್ತಿನ ಅಮಾವಾಸ್ಯದ ನೋಡ್ರಿ ಇದು ಅವತ್ತಿಂದ ಕೂಡಿಸಿದ್ದು ಗಣಪತಿ. ಐದು ದಿವ್ಸ ಇದು ಗಣಪತಿ ಅಂತ ನೋಡ್ರಿ. ಮನ್ನತ್ತಿನ ಅಮಾವಾಸ್ಯೆ ದಿವ್ಸ ಕುಣ್ಸಿದ್ದು. ಮನ್ನೆತ್ತ ಐದು ದಿವ್ಸ ಬಿಟ್ಟು ಫುಲ್ ವಿಜೃಂಭಣೆಯಿಂದ ಮೆರವಣಿಗೆ ಮಾಡಿಸ್ಕೊಂಡು ಹೋಗಿ ಡಿ ಜೆ ಎಲ್ಲ ಡಾನ್ಸ್ ಎಲ್ಲ ಮಾಡ್ಕೊಂಡು ಹೋಗಿ ಅದನ್ನು ಬಾವಿಗೆ ಹಾಕ್ತಾರೆ ನೋಡ್ರಿ. ಅದೇ ಮೆರವಣಿಗೆ ಹೊಂಟಿತ್ತು. ಹೆಂಗೂ ಮನೆ ಒಂದು ಹೊಂಟಿತ್ತಲ್ಲ ಆತಿ ಒಂದು ಕ್ಲಿಪ್ ತೊಗೊಂಡೆ. ಎಲ್ಲರೂ ಬಸವನಪ್ಪಗೆ ನಮಸ್ಕಾರ ಮಾಡಿರಿ. ನಮ್ಮ ಕಡೆ ಎಲ್ಲ ಮಸ್ತ್ ಮಾಡ್ತಾರೆ ನೋಡ್ರಿ. ಇಲ್ಲೊಂದು ಇಲ್ಲಷ್ಟೇ ಅಲ್ಲ, ಹಳ್ಳಿ ಒಳಗೆ ಕೆಲವೊಂದು ಸಲ ಭಾಳ ಗ್ರ್ಯಾಂಡಾಗಿ ಮಾಡ್ತಾರೆ. ಬಟ್ ನಮ್ಮ ಬಿಜಾಪುರ ಒಳಗೆ ಅಷ್ಟೊಂದೇನು ಮಾಡಂಗಿಲ್ಲ ನೋಡ್ರಿ. ಅಲ್ಲೇನು ಸುಮ್ಮ ಮನೆಯೊಳಗೆ ಅಷ್ಟು ಪೂಜೆ ಮಾಡ್ತೀವಿ ಅಷ್ಟೇ. ಬಟ್ ನೋಡ್ರಿ ಇಲ್ಲಿ ಫುಲ್ ಮಜಾ ಮಾಡಿಕೊಂಡು ದೇವ್ರದೆಲ್ಲ ದರ್ಶನ ಮಾಡಿಕೊಂಡು ಎಲ್ಲ ಬ ಮೆರವಣಿಗೆ ಮುಖಾಂತರ ಒಯ್ದು ಬಾವಿಗೆ ಹಾಕ್ತಾರೆ ನೋಡ್ರಿ. ಇಷ್ಟರ ಫೋಟೋ ಶೂಟ್ ಎಲ್ಲ ಮುಗೀತು ನೋಡ್ರಿ. ಹಂಗೆ ನೋಡಿದ್ರಲ್ಲ ನನ್ನ ಐದು ದಿವಸದ ಮೇಲೆ ಮನೆ ಹತ್ತಿರ ಮಾಸಿ ಇತ್ತಲ್ಲ ಮೊನ್ನೆ ಬುಧವಾರ ದಿವಸ ಐದು ದಿವಸದ ಮ್ಯಾಗ ಐದು ದಿವ್ಸ ಕೂಡಿಸ್ತಾರೆ ನೋಡ್ರಿ ನಮ್ಮ ಊರೊಳಗೆ. ಕೂಡಿಸಿ ಐದನೇ ದಿವಸ ಹಿಂಗೆ ಗ್ರ್ಯಾಂಡಾಗಿ ವಿಜೃಂಭಣೆ ಎಲ್ಲ ಅಂದ್ ಹೋಗಿ ನೀರಿಗೆ ಹಾಕ್ತಾರೆ ನೋಡ್ರಿ, ಬಾವಿಗೆ ಹಾಕಿ ಬರ್ತಾರೆ ಬಸವನಪ್ಪನ ನೋಡಿ. ಈಗ ಚಾದು ಕುಡ್ದೀವಿ ಈಗ ಆಲ್ರೆಡಿ. ನಮ್ಮ ಮಜಾ ಕೊಟ್ಟು ಕಳ್ಸ್ಯಾನಂತ ನಂಗೆ ಗೊತ್ತೇ ಇಲ್ಲ. ನಾ ಮೊದಲೇ ಡಯಟ್ ಮಾಡ್ತೀನಿ ಬ್ಯಾಡ ಅಂತ ಹೇಳಿದ್ರು ಈ ಕಳ್ಸ್ಯಾನ ಅಂತ ಹೇಳಿ ಎಲ್ಲರೂ ಒಂದು ಪೀಸ್ ತಿನ್ನೋದು ನೋಡ್ರಿ.
ನಾ ಏನು ಹೇಳಿಲ್ಲ ನೋಡಿ, ಅವನೇ ಒಂದನೇ ಕೊಟ್ಟು ಕಳ್ಸ್ಯಾನ ನೋಡ್ರಿ. ಎಲ್ಲ ಹತ್ಕೊಂಡ್ಬಿಟ್ಟೈತೆ ಚೀಸ್. ಅಯ್ಯಯ್ಯೋ ನೋಡ್ರಿ ಪಿಜ್ಜಾ ಪಿಜ್ಜಾ ತಿನ್ನೊಂಬರ್ರಿ. ಈಗ ನೋಡ್ರಿ ನಂದಂತೂ ಹಸಿವಿಲ್ಲ, ಹಾಗಾಗಿ ನಮ್ಮ ತಂಗಿಗೆ ಒಂದು ಚಪಾತಿ ಮಾಡಾಕತ್ತೀನಿ ಊಟಕ್ಕೆ ರಾತ್ರಿಗೆ. ಮಮ್ಮಿದು ಅವ್ರಿಗೂ ಹಸಿವಿಲ್ಲ ಅಂತಂದರು. ಬಾಯ್ ನಮ್ಮ ತಂಗಿಗೆ ಚಪಾತಿ ಮಾಡ್ಕೊಡೋಣ ಪಟ್ ಪಟ್. ಚಪಾತಿನೂ ಮಾಡಿದೆ ನೋಡ್ರಿ, ನಮ್ಮ ತಂಗಿಗೆ ಊಟ ಕೊಟ್ಟರೆ. ನಮ್ಮ ತಂಗಿದು ಊಟ ಆಯಿತು. ಮಮ್ಮಿ ಒಲ್ಲ ಅಂತ ಅಂದ್ರಲ್ಲ, ಊಟ ಒಲ್ಲ ಅಂತಂದು. ಹಾಗಾಗಿ ನಮ್ಮ ಮಮ್ಮಿಗೆ ಒಂದು ಕಪ್ಪ ನನಗೊಂದು ಕಪ್ ಚಹಾ ಮಾಡ್ಕೊಂಡು ಮ್ಯಾಗ ಹೊಂಟಿ ನೋಡ್ರಿ. ಇನ್ನೇನು ಚಹಾ ಕುಡಿದು ಒಂದು ಸ್ವಲ್ಪ ಬಾಂಡೆದ ಬಾಂಡೆ ತಿಕ್ ಮಲ್ಕೊಂಡ್ಬಿಡ್ತೀನಿ. ಯಾಕಂದ್ರೆ ಬೆಳಗ್ಗೆ ಜಲ್ದಿ ಹೋಗ್ಬೇಕು ನೋಡ್ರಿ, ಡ್ಯೂಟಿ ಐತಿಲ್ಲ, ಮಧ್ಯಾಹ್ನ ಡ್ಯೂಟಿ ಐತಿ, ಎರಡಕ್ಕೆ ಐತಿ ಆ್ಯಕ್ಚುಲಿ. ಬಟ್ ಆ ಚಿನ್ನೊಂದು ಸ್ಕೂಲ್ ಐತೆ ನೋಡಿ ಒಂಬತ್ತು ಗಂಟೆಗೆ. ಸುಮ್ಮನೆ ಸ್ಕೂಲ್ ಮಿಸ್ ಮಾಡೋದು ಯಾಕಂತೇಳಿ ಬೆಳಗ್ಗೆ ಜಲ್ದಿ ಏಳು ಗಂಟೆಗೆ ಬಿಟ್ಟರೆ ಎಂಟು ಗಂಟೆಗೆ ಅದು ಹೋಗಿ ಮುಟ್ತೀವಿ. ಅಲ್ಲಿ ನೋಡ್ರಿ ಹಲ್ಲಿ ಐತಿ. ಹಲ್ಲಿ ಅಂದ್ರೆ ನನಗೆ ಕೆಟ್ಟ ನನ್ನ ಎನಿಮಿ ನೋಡ್ರಿ. ಎಲ್ಲರ ಹಲ್ಲಿ ಕಾಣ್ತು ಅಂದ್ರೆ ಅಷ್ಟು ಅಂಜಿಕೆ ಬರ್ತದೆ ನೋಡ್ರಿ ನನಗೆ. ನಾ ಅಮ್ಮಿ ಬೈತಾಳೆ, ಏನು ಅನ್ಸ್ತಿ ಹಲ್ಲಿಗೆ ಏನು ಅನ್ಸ್ತಿ, ಬಟ್ ಏನೋ ಗೊತ್ತಿಲ್ಲ ಹಲ್ಲಿ ಕಂಡ್ರೆ ಇಷ್ಟಂದ್ರೆ ಅಷ್ಟು ಭಯ ಬರ್ತೈತಿ. ಬರೀ ಪಟ್ ಪಟ್ ಮ್ಯಾಗ ಹೋಗಿ ಚಾ ಕೊಟ್ಟು ಬರೋ ಮತ್ತು ಅವ್ರಿಗೆ. ಎಲ್ಲ ಕೆಲಸ ಮುಗೀತು ನೋಡ್ರಿ. ಕೆಳಗೆ ಬಾಂಡೆ ತಿಕ್ಕೊಂಬಂದೆ, ಎಲ್ಲ ಬರ್ಷನ್ ಕಟ್ಟಿ ಒರ್ಸ್ಕೊಂಬಂದೆ. ಬೆಳಗ್ಗೆ ಮತ್ತು ನಮ್ಮ ಮಮ್ಮಿ ಜಲ್ದಿ ಎದ್ದು ಮಮ್ಮಿಗೆ ಜಾಸ್ತಿ ಆಗತ್ತೇಳಿ ಬರ್ರಿ ಮಲ್ಕೊಂಡು ಟೈಮ್ ತಿರುಗಿ ಹನ್ನೆರಡು ಹದಿನೈದು ಆಯಿತು. ಮತ್ತು ಬೆಳಗ್ಗೆ ಜಲ್ದಿ ಎದ್ದು ಹೋಗ್ಬೇಕು ನೋಡ್ರಿ. ನಾಳೆ ಹೇಳ್ದ್ನಲ್ಲ ಸಿನ್ನೂನ್ ಸ್ಕೂಲ್ ಐತಿ, ಅದ್ರ ಸಂಬಂಧ ಜಲ್ದಿ ಹೋಗ್ಬೇಕು. ಇಲ್ಲಿಕಂದ್ರೆ ಆರಾಮ್ ಹೋಗ್ತೈತಿ ಹನ್ನೆರಡರ ತನಕ, ಬಟ್ ಚಿನ್ನೂನ್ ಸ್ಕೂಲ್ ಸಂಬಂಧ ಜಲ್ದಿ ಹೋಗ್ಬೇಕು ನೋಡ್ರಿ. ಇವತ್ತಿನ ವ್ಲಾಗ್ ಇಲ್ಲಿಗೆ ಏನು ಮಾಡ್ತೀನಿ. ಇವತ್ತಿನ ವ್ಲಾಗ್ ಯಾರಿಗೆಲ್ಲ ಇಷ್ಟ ಒಂದು ಲೈಕ್ ಕೊಡ್ರಿ, ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ. Thanks for watching. Bye, good night.
The next day.
Hi friends, welcome back to my channel. Good morning. ಎಲ್ಲರೂ ಹೆಂಗದ್ರಿ? ಎಲ್ಲರೂ ಮಸ್ತ್ ಅನ್ಕೋತೀನಿ ನೋಡ್ರಿ. ಬಾಗೇವಾಡಿ ಬಂದು ಎರಡನೇ ದಿನ ಆಯ್ತು ನೋಡ್ರಿ. ನಿನ್ನೆನೇ ಬಂದಿದ್ವಿ, ಇವತ್ತು ಹೋಗ್ಬೇಕು ನೋಡ್ರಿ. ಡ್ಯೂಟಿ ಐತಿ ಎರಡು ಗಂಟೆಗೆ. ಚಿನ್ನನ ಸ್ಕೂಲ ಮಿಸ್ ಆಯ್ತು ನೋಡ್ರಿ. ಬೆಳಗ್ಗೆ ಹೋಗ್ಬೇಕು ಅನ್ಕೊಂಡೆ, ಮತ್ತೆ ಬೇಡ ಇವತ್ತು ಹೆಂಗೂ ಬಂದು ಲೇಟಾಗಿ ಹೋದ್ರೆ ಏನು ಅವೇ ದೊಡ್ಡ ಡಿಗ್ರಿ ಕಲಿಯತ್ತನ್ ಬೇಡ ಅಂತಂದ್ರೆ ನಮ್ಮ ಮಮ್ಮಿ ಅದು, ಹಾಗಾಗಿ ಹೋಗ್ಲಿಲ್ಲ ನೋಡ್ರಿ. ಈಗ ಹೋಗ್ಬೇಕು, ಎದ್ದು ಸ್ನಾನ ಎಲ್ಲ ಆಗೈತಿ. ಈಗ ಹೋಗಿ ನಾಷ್ಟ ಮಾಡಿಬಿಟ್ಟು ಬಿಡ್ತೀವಿ ನೋಡ್ರಿ. ಟೈಮ್ ಬಂದು ತಿರುಗಿ ಎಷ್ಟು ಹತ್ತು ಗಂಟೆ ಯಾಕೆ ಬಂದೈತಿ. ಬರೀ ಕೆಳಗೆ ಹೋಗಿ ನಾಷ್ಟ ಮಾಡಿ ಹೋಗುಮಂತ. ಅಷ್ಟಾಕ್ ನೋಡ್ರಿ ಮಮ್ಮಿ ಉಪ್ಪಿಟ್ಟು ಮಾಡ್ಯಾಳ. ನಮ್ಮ ತಂಗಿಗೆ ಈ ಕಡೆ ಬ್ಯಾಳಿ ಮಾಡ, ಇಲ್ಲಿ ಬದ್ನಿಕಾಯಿ ಪಲ್ಯ ಮಾಡತ್ತಾವ ನೋಡ್ರಿ. ನಾಷ್ಟ ಮಾಡೋಣ ಬರ್ರಿ. ಉತ್ತರ ಕರ್ನಾಟಕ ಸ್ಪೆಷಲ್ ನೋಡ್ರಿ ಉಪ್ಪಿಟ್ಟು. ನಮ್ಮ ಮಮ್ಮಿ ಮಸ್ತ್ ಮಾಡ್ತಾರೆ ದಪ್ಪ ಉಪ್ಪಿಟ್ಟು ಅಂದ್ರೆ ಭಾರಿ ಟೇಸ್ಟ್ ಮಾಡಿರ್ತಾರೆ. ನಮ್ಮ ಕಡೆ ತಿನ್ನೋದು ಬೇರೆ, ನಮ್ಮ ಮಮ್ಮಿ ಮಾಡೋದೇ ತಿನ್ನೋದು ನೋಡ್ರಿ ಭಾರಿ. ಬರ್ರಿ ಎಲ್ಲರೂ ನಾಷ್ಟ ಮಾಡೋಮಂತ. ಪಟ ಪಟ ನಾಷ್ಟ ಮಾಡಿ ಈಗ ಹೋಗ್ಬೇಕು ನೋಡ್ರಿ. ಡ್ಯೂಟಿ ಟೈಮ್ ಹಾಕಂತ ಹೇಳಿದ್ಮೇಲೆ ತಿರುಗಿ ಹನ್ನೊಂದುವರೆ ಆಯ್ತು ಟೈಮ್.
Later.
Time ಆಗೇ ಬಿಡುತ್ತೆ ನೋಡ್ರಿ. ಹೊಂಟಿವಿ ಊರಿಗೆ, ಬ್ಯಾಗ್ ಎಲ್ಲ ರೆಡಿ ಮಾಡ್ಕೊಂಡಿವಿ ನೋಡ್ರಿ. ಚಿನ್ನು ಅಂತೂ ಅಂಗಡಿಗೆ ಬಂದು ಫುಲ್ ಆಟ ಆಡೋದು ಇದೇ ಆಯ್ತು. ನೀರು ಮಾಡ್ಬಿಟ್ರ ನೋಡ್ರಿ, ಬ್ಯಾಟ್ರಿ ರೊಕ್ಕ ಹೋಗ್ಬಿಡ್ತೀವಿ. ಅಜ್ಜಿ ನಮಸ್ಕಾರ ಮಾಡಿ ಚಿನ್ನು. ಅಜ್ಜಿ ನಮಸ್ಕಾರ ಮಾಡು.
ಶಿವ ಶಿವ ಶಂಕರ.
ಇನ್ನೊಮ್ಮೆ ಬರ್ಬೇಡಪ್ಪ ಒಟ್ಟ ಹಂಗ ನಮ್ಮ ಮನೆ ಬರಾಕ್ ಹೋಗ್ಬೇಡ ಇನ್ನೊಮ್ಮೆ ಹೇಳ್ತಾ ಅಜ್ಜಿ. ಹೌದಿಲ್ಲ ಚಂತನ ಅಜ್ಜಿ ಅಂಗಡಿಯಾಗ ಎಲ್ಲ ಖಾಲಿ ಮಾಡೋದು ಮಾಡೋದೆ.
ಬರ್ರಿ.
ಅಲ್ಲಿ ಶಂಭೋ ಮಾಡು, ಬನಶಂಕ್ರಿ ಜೆ ಜಿ ಮಾಡು.
ವಿದ್ಯೆ ವಿದ್ಯೆ ಕೊಟ್ಟು ಕಾಪಾಡಮ್ಮ ತಾಯಿ ಅಂತ ಹೇಳ್ಬೇಕು. ತೀರ್ಥ ತಗೋ ಅಲ್ಲಿ, ಅವ ಕೈಯಾಗ ಕುಡಿದ ಅಟ್ರಾಗೆ ಐತಿ. ಪೂಜೆ ಎಷ್ಟು ಚಂದ ಮಾಡ್ಯಾನ ವೀರೇಶ್ ನೋಡಲ್ಲ, ಹೂವು ಎಷ್ಟು ಚಂದ ಹಾಕ್ಯಾನ.
ಅವನಿಗೆ ನೋಡಿ.
ಬಾ ಹೋಗಮ್.
ಹೆಂಗೈತಿ?
ಕಾಯಿ ಹಂಚು.
ಬಾಯ್.
ಬಾಯ್ ಬಾಯ್.
ಇವ್ರು ಕೆಂಪು.
ಅಲ್ವಾ, ತಿನ್ನಂಗಿಲ್ಲ, ಡಯಟ್ ಮಾಡತ್ತೀನಿ. ಕುರ್ಕುರಿ ಚಿಪ್ಸ್ ಏನು ತಿನ್ನಂಗಿಲ್ಲ ಈಗ.
ನಾವು ಗಾಡಿ ತಗೋ.
ಗಾಡಿ ತ ನಡಿ ಹೋಗ್ಬ ಪಟ್. ಏನು ಬಸ್ಸಿಗೆ ಕಾಯ್ಕೊಂಡು ಕೂತಿದ್ದು ನೋಡ್ರಿ. ಫೈನಲಿ ಬಸ್ ಬಂತು, ಹತ್ಕೊಂಡ್ವಿ ನೋಡ್ರಿ. ಸೀಟು ಸಿಕ್ಕೈತಿ, ಒಂದು ಸೀಟ್ ಇತ್ತು ನೋಡ್ರಿ ಲಾಸ್ಟಿಗೆ. ಮೊದಲೇ ಟೈಮ್ ಆಗಿತ್ತು, ಅದ್ರ ಬಸ್ ಜಲ್ದಿ ಬರಲಾಗಿತ್ತು. ಏನರ ಕೆಲಸ ಇದ್ದಾಗ, ಡ್ಯೂಟಿ ಇದ್ದಾಗ ಬಸ್ ತೀರಾ ಲೇಟ್ ನೋಡ್ರಿ. ಬರ್ರಿ ಹೋಗೋಮೇನು one hour day
One hour later.
ಬಿಜಾಪುರ್ಗೆ ಬಂದ್ವಿ ನೋಡ್ರಿ. ನಮ್ಮ ಮನೆಯವರು ಬಸ್ ಸ್ಟ್ಯಾಂಡಿಗೆ ಬಂದು ನಿಂತಾರಂತ ಅವರು ಕಾಲ್ ಮಾಡಿದ್ರು ಅಗಳೇನೆ. ಬಟ್ ನೋಡ್ರಿ, ಟೈಮ್ ಬಂದು ಎಷ್ಟು, ಫಿಫ್ಟಿ ಮಿನಿಟ್ಸ್ನಾಗ ಬಂದ್ವಿ ನೋಡ್ರಿ. ಜಲ್ದಿನೇ ಬಂದ್ವಿ. ಬಸ್ ಎಲ್ಲಿ ಸ್ಟಾಪ್ ಆಗಲಿ, ನಾನ್ ಸ್ಟಾಪ್ ಬಸ್ ಇತ್ತು, ಹಾಗಾಗಿ ಜಲ್ದಿನೇ ಬಂದ್ವಿ. ಸೀಟು ಫುಲ್ ಇತ್ತು ನೋಡ್ರಿ. ನಾವು ಬರುವಾಗ ಒಂದು ಸೀಟ್ ಏನು ಸಿಕ್ಕಿತ್ತು ಅಷ್ಟೇ ಚಲೋ. ಅದಾದ್ಮೇಲೆ ನೋಡ್ರಿ ಸೀಟೇ ಇದ್ದಿದ್ದಿಲ್ಲ, ಫುಲ್ಲು ರಶ್ ಇತ್ತು. ನಮಗಂತೂ ಸೀಟ್ ಸಿಕ್ಕಂತ ಆರಾಮ್ ಕುಂತ್ಕೊಂಡು ಬಂದ್ವಿ. ನಮ್ಮ ಮನೆಯವ್ರು ವೇಟ್ ಮಾಡತ್ತಾರ, ಬರ್ರಿ ಹೋಗುಮು. ಟೈಮ್ ಒಂದು ಆಗೇ ಬಿಡ್ತು, ಒನ್ ಫಾರ್ಟಿ ಫೈವ್ ಆಯ್ತು ನೋಡ್ರಿ. ಇಲ್ಲಿ ಬಂದು ವೇಟ್ ಮಾಡಾಕತ್ತಾರ ನೋಡ್ರಿ. ಇಲ್ಲಿ ಕಾಲ್ ಬಂದಿತ್ತು, ಅದಕ್ಕೆ ಕಾಲ್ನ ಮಾತಾಡತ್ತಾರು. ಬರೀ ಪಟ್ ಪಟ್ ಹೋಗು. ಮತ್ತು ಹೋದ ತಕ್ಷಣ ಡ್ಯೂಟಿ ಹೋಗೋದಾಗುತ್ತೆ ನೋಡ್ರಿ. ಯಾಕಂದ್ರೆ ಇಲ್ಲೇ ಒಂದು ನಲ್ವತ್ತೈದಿಗೆ ಟೈಮ. ಮನೆಗೆ ಹೋದ ತಕ್ಷಣ ಒಂದು ಸ್ವಲ್ಪ ಬ್ಯಾಗ್ ಇಟ್ಟ ಟೈಮೇ ಆಗ್ಬಿಡ್ತೈತೆ ನೋಡ್ರಿ. ಹಿಂಗೆ ಆಗುತ್ತೆ ಪ್ರತಿ ಸಲ. ಬಂದೆ ನೋಡ್ರಿ ಮನೆಗೆ. ಟೈಮ್ ತಿರುಗಿ ಎಷ್ಟು, ಎರಡು ಗಂಟೆ ಆಯ್ತು. ಬರೀ ಪಟಕನೆ ಎಫ್ರನ್ ಹಾಕೊಂಡು ಡ್ಯೂಟಿಗೆ ಹೋಗ್ತೀನಿ ಈಗ. ಆಲ್ರೆಡಿ ಎಷ್ಟು ಕ- ಜಲ್ದಿ ಬಂದ್ರೆ ಮತ್ತೆ ಟೈಮ್ ಅದೇ ಸೇಮೇ ಆಗುತ್ತೆ. ಬಟ್ ಎರಡು ಗಂಟೆ ಕರೆಕ್ಟ್ ಬಂದ್ವಿ, ಪ್ರತಿ ಸಲ ಲೇಟ್ ಆಗ್ತಿತ್ತು. ಅಕ್ಕ ಹೋಗ್ಯಾ ಕಾಲೇಜ್ಗೆ, ಮಲ್ಕೋಪು ನೋಡ್ರಿ. ಡ್ಯೂಟಿಗೆ ರೆಡಿ ಆಗಿನಿ, ಬರ್ರಿ ಹೋಗು. ಮಳೆ ಒಂದು ಬರಾತದ ಹೊರಗೆ. ಬಾ ನೆಟ್ ಪಟ್ ಪಟ್ ಹೋಗು ಮತ್ತೆ.
Seven hours later.
Duty ಬಂದು ವಾಪಸ್ ಮನೆಗೆ ಹೊಂಟಿ ನೋಡ್ರಿ. ತಿರುಗಿ ಡ್ಯೂಟಿನೂ ಮುಗೀತು. ಟೈಮ್ ಬಂದು ಒಂಬತ್ತು ಗಂಟೆ ಆಗೈತೆ ನೋಡ್ರಿ. ಇಲ್ಲಿ ಫುಲ್ ಆ್ಯಂಬುಲೆನ್ಸ್ ಬರ್ತದೆ ಬರೋ ಹೊತ್ತಿಗೆ. ಮಳೆ ಒಂದು ಜಿಟಿ ಜಿಟಿ ಬರಂಗೆ ಆಕತ್ತದ ನೋಡ್ರಿ. ಎಲ್ಲಿ ಮಳೆ ಬರ್ತದೆ ಗೊತ್ತಿಲ್ಲ. ಬರೀ ಪಟ್ನೆ ಹೋಗಿ ಬಂದ್ವಿ ನೋಡ್ರಿ ಮನೆಗೆ. ಮಳೆ ಏನು ಬರಲಿಲ್ಲ, ಇಲ್ಲಿ ಮಳೆ ಒಳಗೆ ಸಿಕ್ಕೋತಂದ್ರೆ ನೋಡ್ರಿ. ಸೀಜು ಅಂತೂ ಬರೋತನ ಕಾಯತೈತೆ ನೋಡ್ರಿ. ಬಂದ ತಕ್ಷಣ ಮೈ ಮ್ಯಾಗ ಹಾರೋದೇ ಕೆಲಸ ನೋಡ್ರಿ. ಹೊಗಳೋದೇ ಬೊಗಳೋದೇ ಮಾಡ್ತಾಳೆ. ಎಲ್ಲಿಂದ ಹೊರಗಿಂದ ಬಂದ್ರೆ ಸಾಕು ನೋಡ್ರಿ, ಒಟ್ಟು ಕಾಲು ಸ್ಮೆಲ್ ನೋಡೋದು ಕಾಲಿಗೆ. ಆಮೇಲೆ ವಿಡಿಯೋ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ ನೋಡ್ರಿ, ಬಂದ್ಬಿಟ್ಟು ಮಲ್ಕೊಂಬಿಟ್ವಿ. ಇವತ್ತಿಲ್ಲ ಇಲ್ಲಿಗೆ ಏನು ಮಾಡ್ತೀನಿ. ಯಾರಿಗೆಲ್ಲ ವಿಡಿಯೋ ಇಷ್ಟ ಆಗೈತಿ ಒಂದು ಲೈಕ್ ಕೊಡ್ರಿ, ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ. Thanks for watching. Bye, good.